ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಕಾರ್ಯಕ್ರಮವನ್ನು ಬೆಂಗಳೂರಿನ ಸಹಕಾರನಗರದ ಕೆನರಾ ಬ್ಯಾಂಕ್ ಔಟ್ಲೆಟ್ನಲ್ಲಿಂದು ನಡೆಯಿತು. ಇನ್ನು ಸ್ಥಳದಲ್ಲಿ ಅನೇಕ ಸಾರ್ವಜನಿಕರು, ಫಲಾನುಭವಿಗಳು ಸೇರಿ ಇಲಾಖೆಯ ಯೋಜನೆಗಳ ಬಗ್ಗೆ ಮಾಹಿತಿ ಪಡೆದರು. ಇದೇ ಸಂದರ್ಭದಲ್ಲಿ ಅಧಿಕಾರಿಗಳು ಕೇಂದ್ರ ಸರ್ಕಾರ ಹಾಗೂ ಪ್ರಧಾನಿ ನರೇಂದ್ರ ಮೋದಿಯವರ ಯೋಜನೆಗಳ ಮಾಹಿತಿಯನ್ನು ಜನರಿಗೆ ತಿಳಿಸಿ ಜಾಗೃತಿ ಮೂಡಿಸಿದರು. ನಂತರ ವಿಕಸಿತ ಭಾರತ ಪ್ರತಿಜ್ಞಾವಿಧಿಯನ್ನು ನೆರೆದಿದ್ದವರೆಲ್ಲ ತೆಗೆದುಕೊಂಡರು. ಇದೇ ವೇಳೆ ನೆರೆದಿದ್ದ ಸಾರ್ವಜನಿಕರಿಗೆ ಕ್ಯಾಲೆಂಡರ್ ಹಂಚಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಬ್ಯಾಂಕ್ ಅಧಿಕಾರಿಗಳು ಸೇರಿದಂತೆ ಹಲವರು ಭಾಗವಹಿಸಿದ್ರು.
ನನ್ನ ಪರಿವಾರದ ಜನಗಳೇ, ವಿಕಸಿತ ಭಾರತ ಸಂಕಲ್ಪದ ಯಾತ್ರೆ ಸ್ಯಾಚುರೇಷನ್ the ಸರ್ಕಾರದ ಲಕ್ಷ್ಯಗಳನ್ನು ಪ್ರಾಪ್ತಿ ಮಾಡೋದಕ್ಕೋಸ್ಕರ ಸಶಕ್ತವಾದ ಮಾಧ್ಯಮವಾಗುತ್ತೆ. ಇವತ್ತು ಎಲ್ಲ ಕಡೆ ಭಾರತದ ಈ ಸ ಆವಾಸ ಯೋಜನೆಗೆ ನಾವು ಯಾವ ವ್ಯಕ್ತಿ ಹಕ್ಕುದಾರರಾಗಿರ್ತಾರೋ ಅವರಿಗೆ ಅದು ಲಭ್ಯವಾಗುವಂತೆ ಮಾಡಬೇಕು.
ಟ್ವೆಂಟಿ ತೌಸಂಡ್ ಕೊಡ್ತೀವಿ. ಟ್ವೆಂಟಿ ತೌಸಂಡ್ನ ಅವರು ಏಯ್ಟೀನ್ ಮಂತ್ಸಲ್ಲಿ ರೀಪೇಮೆಂಟ್ ಕಂಪ್ಲೀಟ್ ಮಾಡಿದ್ರೆ ಕರೆಕ್ಟಾಗಿ ಫಿಫ್ಟಿ ತೌಸಂಡ್ವರೆಗೂ ಲೋನ್ ಕೊಡ್ತೀವಿ. ಅದರಿಂದ ಅವ್ರಿಗೆ ನೆಕ್ಸ್ಟು ಅವ್ರ ಲೈಫ್ ಸ್ಟೈಲ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ, ಅವ್ರ ಇನ್ಕಮ್ ಎಲ್ಲ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಅದಾದಮೇಲೆ ಇವಾಗ ಇನ್ನೂ ಅವರ ಕುಲ ಕಸುಬುಗಳನ್ನ ಮತ್ತೆ ಕರಕುಶಲ ವರ್ಕ್ಗಳನ್ನ ಮುಂದುವರಿಸ್ತಿರೋ ಅಂಥವ್ರಿಗೆ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಮೂರು ಲಕ್ಷದವರೆಗೂ ಬ್ಯಾಂಕ್ ಕಡೆಯಿಂದ ಲೋನ್ ಸಿಗತ್ತೆ. ಇವ್ರಿಗೂ ಅಷ್ಟೇ ಐದರಿಂದ ಆರು ದಿನದವರೆಗೂ ಬೇಸಿಕ್ ಟ್ರೈನಿಂಗ್ ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದಾನೆ. ಅದಾದ್ಮೇಲೆ ಫಿಫ್ಟೀನ್ ಡೇಸ್ ಅಡ್ವಾನ್ಸ್ ಟ್ರೈನಿಂಗ್ ಕೂಡ ಇರುತ್ತೆ with stipend of rupees five hundred.
Sir, ಇವತ್ತು ನಿಮ್ಗೆ ಗೊತ್ತಾಗಿರ್ಬೋದು, ಆ, ವಿಕಸಿತ್ ಭಾರತ್ ಸಂಕಲ್ಪ ಯಾತ್ರಾ ಅಂತ ಪ್ರೋಗ್ರಾಮ್ ಇದು. ಸೆಂಟ್ರಲ್ ಗೌರ್ಮೆಂಟಿಂದ ಯಾವ್ಯಾವ ಸ್ಕೀಮ್ಸ್ ಹಾಂ ಸೆಂಟ್ರಲ್ ಗೌರ್ಮೆಂಟಿಂದ ಯಾವ್ಯಾವ ಸ್ಕೀಮ್ಸ್ ಇದೆ, ಸೆಂಟ್ರಲ್ ಗೌರ್ಮೆಂಟಿಂದ ಯಾರ್ಯಾರು ಬೆನಿಫಿಷರೀಸ್ ಯಾರ್ಯಾರಿಗೂ ಏನೇನು ಬಂದಿದೆ ಅಂತ ಇದು we have to take it into the public. Regarding the schemes, my officer Shweta will speak about it.
ಎಲ್ರಿಗೂ ನಮಸ್ತೆ. ಅಷ್ಟೇ ಮಿನಿಮಮ್ ಲೋನ್ ಅಮೌಂಟ್ ಬಂದು ten lakhs, maximum is one crore, maximum seven years repayment period ಇರುತ್ತೆ. ಅದು ಕೂಡ ನೀವು ಯುಟಿಲೈಸ್ ಮಾಡ್ಕೊಬೋದು. ಅದಾದಮೇಲೆ P M J J B Y ಎಲ್ರಿಗೂ ಗೊತ್ತಿರೋ ಹಾಗೆ ಪ್ರಧಾನ ಮಂತ್ರಿ ಜ- ಜೀವನ್ ಜ್ಯೋತಿ ಬಿಮಾ ಯೋಜನಾ ಇದೆ. ಅದು ವರ್ಷಕ್ಕೆ ನಾನೂರ ಮೂವತ್ತಾರು ರೂಪಾಯಿ ಪ್ರೀಮಿಯಂ ಕಟ್ಟಬೇಕು. ಎರಡು ಲಕ್ಷ ಎರಡು ಲಕ್ಷದವರೆಗೂ ಇನ್ಶೂರೆನ್ಸ್ ಕವರೇಜ್ ಇರುತ್ತೆ due to death due to any reason. ನೀವು ಯಾರನ್ನ ನಾಮಿನಿ ಮಾಡಿರ್ತೀರ ಅವರಿಗೆ ಆ ಟೂ ಲ್ಯಾಕ್ಸ್ ರುಪೀಸ್ ಸಿಗುತ್ತೆ. ಅದೇ ರೀತಿ ವರ್ಷಕ್ಕೆ ಇನ್ನೂ ಒಂದು P M S B Y ಅಂತ ಒಂದು ಸ್ಕೀಮ್ ಇದೆ. ಅದು ಇಪ್ಪತ್ತು ರೂಪಾಯಿ ಪ್ರೀಮಿಯಂ ಕಟ್ಟೋದು ವರ್ಷಕ್ಕೆ. ಆಕ್ಸಿಡೆಂಟಲ್ ಡೆತ್ ಆದರೆ ನಿಮ್ಮ ನಾಮಿನಿಗೆ ಎರಡು ಲಕ್ಷ ರೂಪಾಯಿ ಸಿಗುತ್ತೆ. ಪಾರ್ಷಿಯಲ್ ಡಿಸಬಿಲಿಟಿ ಅಥವಾ ಏನಾದರೂ ಪರ್ಮನೆಂಟ್ ಏನಾದರೂ ಒಂದು ಅಂಗಾಂಗ ಲಾಸ್ ಆದರೆ ನಿಮ್ಗೆ ಒನ್ ಲ್ಯಾಕ್ ತನಕ ಕವರೇಜ್ ಇರುತ್ತೆ.
ಮತ್ತೆ ಅದೆಲ್ಲ ಇನ್ಫ್ರಾಸ್ಟ್ರಕ್ಚರ್ಗೆ ಎಷ್ಟಾಗುತ್ತೆ ಅನ್ನೋದು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ಕೊಂಬಂದು, ನಾವು ಈ ತರ ಬಿಸ್ನೆಸ್ ಇಡ್ತಾ ಇದೀವಿ, ಇದಕ್ಕಿಷ್ಟು ಖರ್ಚಾಗುತ್ತೆ ಅಂದ್ರೆ ಅದನ್ನ ಮೇಲೆ seventy five percent amount loan ಕೊಡ್ತಾರೆ, ಟ್ವೆಂಟಿ ಫೈವ್ ಪರ್ಸೆಂಟ್ ನೀವು ಮಾರ್ಜಿನ್ ಹಾಕೋಬೇಕು ಅಷ್ಟೇ. ಮತ್ತೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ಜೀವನ್ ಜ್ಯೋತಿ ಬಿಮಾ ಯೋಜನೆ, ನೀವು ನಿಮ್ಮ ಮನೆಯಲ್ಲಿ ಕೆಲಸ ಯಾರು ಮಾಡ್ತಾರೋ ಅವ್ರಿಗೂ ಮಾಡಿಸ್ಬೋದು.
ಲ್ಯಾಕ್ಸ್ ಲೋನ್ ಕೊಡ್ತೀವಿ, ಅದನ್ನ ಥರ್ಟಿ ಮಂತ್ಸ್ ಒಳಗಡೆ ರೀಪೇಮೆಂಟ್ ಮಾಡಬೇಕು. ನೆಕ್ಸ್ಟು ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ಮುದ್ರಾ ಯೋಜನೆ. ಮುದ್ರಾ ಯೋಜನೆ ಒಳಗಡೆ ಏನು ಸೆಕ್ಯೂರಿಟಿ ತಗೊಳ್ದಿರ ಹತ್ತು ಲಕ್ಷದವರೆಗೂ ಲೋನ್ ಕೊಡ್ತೀವಿ. ಅದನ್ನ ನೀವು ಯೂಸ್ ಮಾಡ್ಕೋಬಹುದು. ಸ್ಟಾರ್ಟಪ್ ಆದ್ರೂ ಯೂಸ್ ಮಾಡ್ಕೋಬಹುದು, ಎಕ್ಸಿಸ್ಟಿಂಗ್ ಬಿಸ್ನೆಸ್ ಯೂನಿಟ್ಸ್ ಕೂಡ ಅವ್ರ ಬಿಸ್ನೆಸ್ ಇಂಪ್ರೂವ್ಮೆಂಟ್ಸ್ಗೆ ಯೂಸ್ ಮಾಡ್ಬೋದು, ಹೆಲ್ಪ್ ಆಗುತ್ತೆ ನಿಮಗೆ. ಆಮೇಲೆ ಇನ್ನೊಂದು ಸ್ಟ್ಯಾಂಡ್ ಅಪ್ ಇಂಡಿಯಾ ಅಂತ ಒಂದು ಸ್ಕೀಮ್ ಇದೆ. ಸ್ಟ್ಯಾಂಡ್ ಅಪ್ ಇಂಡಿಯಾದಲ್ಲಿ ಮೇನ್ಲಿ ಫೋಕಸ್ ಏನಂದ್ರೆ ವಿಮೆನ್ ಆಂಟರ್ಪ್ರನರ್
ತುಂಬಾ ಮತ್ತೆ ಈಗ ಬೀದಿ ವ್ಯಾಪಾರಸ್ಥರು ಇರ್ತಾರೆ. ಈಗ ಅವರಿಗೆ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಬೇಕಾಗಿದ್ರೆ ಹೊರಗಡೆ ಎಲ್ಲಿ ಯಾರು ಕೊಡಲ್ಲ ಅವ್ರಿಗೆ. ಈಗ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾದ್ರೇನು ಈಗ ಹತ್ತು ಸಾವಿರ ಒಂದು ನಾವು ಬಿ ಬಿ ಎಂ ಪಿ ಅವ್ರ ಕಡೆ ಹೋಗಿ, ಇಲ್ಲ ಅಂದ್ರೆ ನಾವೇ ಆನ್ಲೈನ್ ಅಲ್ಲಿ ಒಂದು ಹತ್ತು ಸಾವಿರ ಲೋನ್ಗೆ ಅಪ್ಲೈ ಮಾಡಿದ್ರೆ ನಾವು ಬೀದಿ ವ್ಯಾಪಾರಸ್ಥರಿಗೆ ten thousand without any security ಒಂದು ವರ್ಷ ಟೈಮ್ ಸಿಗುತ್ತೆ. ಆ ಹತ್ತು ಸಾವಿರ ಅವ್ರು ಪೇಮೆಂಟ್ ಮಾಡಿದ್ರೆ ಮತ್ತೆ ಇಪ್ಪತ್ತು ಸಾವಿರ ಕೊಡ್ತಾರೆ. ಇಪ್ಪತ್ತು ಸಾವಿರ ಅವ್ರು ಪೇಮೆಂಟ್ ಮಾಡಿದ್ರೆ ಮತ್ತೆ ಐವತ್ತು ಸಾವಿರ ಕೊಡ್ತಾರೆ. ಇದಕ್ಕೆಲ್ಲ
ಆ ಯೋಜನೆ ಹೆಸರೇನು ಹೇಳಿ?
ಪೇ ಮಾಡಿದ್ರೆ ಮತ್ತೆ ಪ್ರಧಾನಮಂತ್ರಿ ಸುರಕ್ಷಾ ಬಿ ಸ್ವಾನಿಧಿ, ಪಿ ಎಂ ಪ್ರಧಾನಮಂತ್ರಿ ಸ್ವಾನಿಧಿ ಅಂತ ಹೇಳಿ ಹತ್ತು ಸಾವಿರ ಪ್ರೀ ಪೇಮೆಂಟ್ ಮಾಡಿದ್ರೆ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಕಟ್ಟಿದ್ರೆ ಐವತ್ತು ಸಾವಿರ.
ಸ್ವನಿಧಿ.
ಇದಕ್ಕೂ ಯಾವ ತರ ಗ್ಯಾರಂಟಿನೂ ಏನು ಬೇಕಾಗಿಲ್ಲ. ಬರೀ ಒಂದು ಇಂಡಿವಿಜುವಲ್ ಬ್ರಾಂಚಿಗೆ ಬಂದ್ರೆ ಸಾಕು. ಅವ್ರಿಗೆ ಬಿಸ್ನೆಸ್ ಇದೆ ಅಂತ ಹೇಳಿ ಒಂದು ಫೋಟೋ ಕೊಟ್ರೇನು ಸಾಕು, ಅದಕ್ಕೆ ಲೋನ್ ಕೊಡ್ತಾರೆ. ಅದಕ್ಕೆ ಬೇಕಾಗಿರೋದು ನಿಮ್ ಮಿನಿಮಮ್ ಅಕೌಂಟ್. ಅಕೌಂಟು ನೀವೇನು ಒಂದ್ ಸಾವಿರ ಎರಡ್ ಸಾವಿರ ಕಟ್ಟಿ ಏನು ನೀವು ಅಕೌಂಟ್ ಓಪನ್ ಮಾಡ್ಬೇಕಾಗಿ ಜೀರೋ ಅಕೌಂಟ್, ಆ ಜೀರೋ ಅಕೌಂಟ್ಗೂ ಇನ್ಶೂರೆನ್ಸ್ ಸಿಗುತ್ತೆ. ನಾವು ತಗೋಬೇಕಾದ್ರೆ ಕಂಪಲ್ಸರಿ ಒಬ್ಬರನ್ನ ಒಳ್ಳೆ ಕಸ್ಟಮರ್ನ ಗ್ಯಾರಂಟರ್ ಕೊಡಬೇಕು. ನಾವು ಹೋಗಿ ಮತ್ತೊಬ್ಬರ ಕಡೆ ಹೋಗಿ ಕೇಳಿ ನಮ್ ಕಡೆ ಗ್ಯಾರಂಟರ್ ಹಾಕಪ್ಪ ನೀವು ಅಂತ ಕೇಳ್ಬೇಕಾಗಿತ್ತು. ಈ ಗೌರ್ಮೆಂಟೇನೆ ಗ್ಯಾರಂಟಿ ಕೊಡುತ್ತೆ ನಿಮ್ಗೆ. ಅಂದ್ರೆ ನೀವೊಂದು ಐದು ಲಕ್ಷ ಲೋನ್ ತಗೋಬೇಕಾದ್ರೆ one percent one percent per year ನಿಮಗೆ ಗ್ಯಾರಂಟಿಗೋಸ್ಕರ ಕಟ್ ಮಾಡ್ತಾರೆ. ಸೊ ಗೌರ್ಮೆಂಟ್ it self ಅದಕ್ಕೆ ಗ್ಯಾರಂಟಿ ಕೊಡುತ್ತೆ. ನಾವು ಹೋಗಿ ಯಾರ ಕಡೆನೂ ಬೇಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮ್ದು ಪ್ರಾಜೆಕ್ಟ್ ಕರೆಕ್ಟ್ ಸರಿ ಇದ್ರೆ ಬ್ಯಾಂಕ್ ಅವರು ಲೋನ್ ಕೊಡ್ತಾರೆ. ಸೊ ಮುಂಚೆ ಅಂದ್ರೆ ನಾವು ಹೋಗಿ ಏನಾದ್ರು ನಾವು ಕೊಲ್ಯಾಟ್ರಲ್ ಕೊಡ್ಬೇಕಂದ್ರೆ ನಾವು ಆಸ್ತಿ ಏನಾದ್ರು ಗ್ಯಾರಂಟಿ ಶ್ಯೂರಿಟಿ ಕೊಡ್ಬೇಕಾಗಿತ್ತು. ಇವಾಗ ಅದೇನಿಲ್ಲ. ನೀವು ಡೈರೆಕ್ಟ್ ಬ್ರಾಂಚ್ಗೆ ಅಪ್ರೋಚ್ ಆದ್ರೆ ನಿಮ್ದು ಪ್ರಾಜೆಕ್ಟ್ ಎಲ್ಲ ಕರೆಕ್ಟ್ ಇದ್ರೆ ಗೌರ್ಮೆಂಟ್ ಅದಕ್ಕೆ ಗ್ಯಾರಂಟಿ ಕೊಡುತ್ತೆ.
ಅಂದರೆ ಪ್ರಾಜೆಕ್ಟ್ ಪ್ರಾಜೆಕ್ಟ್
ಮೇಲೆ ಡಿಪೆಂಡ್ ಆಗುತ್ತೆ.
ಈಗ ಮುದ್ರಾ ಲೋನ್ ಹೇಳಿದ್ರಲ್ಲ, ಅದರಲ್ಲಿ ನೀವೇ.
ಯಾ ಯಾವ ಥರದವ್ರು, ಯಾವ ವ್ಯಾಪಾರದವ್ರಿಗೆ ಮುದ್ರಾ ಲೋನ್ ಕೊಡ್ತೀರಾ ಅಂತ ಕೇಳಿ.
ಗ್ಯಾರಂಟಿ ಯಾರು ಬೇಕಾಗಿಲ್ಲ. ಗೌರ್ಮೆಂಟೇ ಕೊಲ್ಯಾಟ್ರಲ್, ಗೌರ್ಮೆಂಟೇ ಗ್ಯಾರಂಟಿ ಕೊಡುತ್ತೆ.
ಎಲ್ಲ ಮಾಹಿತಿ ಕೊಡ್ತೀರಾ. ಸರ್ಕಾರ ಸವಲತ್ತುಗಳು ಜಾಸ್ತಿ ಸವಲತ್ತುಗಳು ಕೊಡ್ತಾರೆ. ಕೊಟ್ಟಂತ ಸವಲತ್ತುಗಳನ್ನ ಸಾಮಾನ್ಯ ಜನಗಳಿಗೆ, ಸಾಮಾನ್ಯ ಜನಕ್ಕೆ ತಲುಪಿಸ್ಬೇಕಾದ್ರೆ ನಿಮ್ಮ ಬ್ಯಾಂಕಲ್ಲಿ ಬಂದಾಗ ಕೇರ್ಲೆಸ್ ಆನ್ಸರು.
ಅಲ್ಲೇನಾಗ್ತಾ ಇದೆ, ಬಂದಾಗ ಇಲ್ಲ ನಾವು ಕೊಡೋದಿಲ್ಲ, ಇನ್ನೊಂದು ಬ್ಯಾಂಕಲ್ಲಿ ಕೇಳಿ, ಇನ್ನೊಂದು ಬ್ಯಾಂಕಲ್ಲಿ ಕೇಳಿ, ಈ ಥರ ಜನಗಳಿಗೆ ಮಾಹಿತಿ ಕೊಟ್ಟಾಗ ಇದರಿಂದ ನಮ್ಗೇನು ಉಪಯೋಗ ಇಲ್ಲ ಅನ್ನೋ ಮಾಹಿತಿ ತುಂಬಾ ಜನಕ್ಕೆ ಹೋಗ್ತಾ ಇದೆ. ಯಾಕೆ ಅಂದ್ರೆ ಸರ್ಕಾರ ಸವಲತ್ತುಗಳು ಕರೆಕ್ಟಾಗಿ ಜನಗಳಿಗೆ ತಲುಪಿಸ್ತಾ
ಡೆತ್ಗೆ ಮತ್ತೆ ಆಕ್ಸಿಡೆಂಟಲ್ ಡೆತ್ ಎರಡು ಸೇರಿದ್ರೆ ಅವ್ರಿಗೆ ಎರಡು ಬರುತ್ತೆ. But once fifty years cross ಆದ್ಮೇಲೆ, ಫಿಫ್ಟಿ ಇಯರ್ಸ್ ಕ್ರಾಸ್ ಆಗಿದ್ದವ್ರಿಗೆ ಓನ್ಲಿ ಆಕ್ಸಿಡೆಂಟಲ್ ಡೆತ್ ಬೆನಿಫಿಟ್ ಅಷ್ಟೇ ಸಿಗುತ್ತೆ. ಬಟ್ ನೀವು ಫಿಫ್ಟಿ ಇಯರ್ಸ್ ಒಳಗಡೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ನೀವು ಎನ್ರೋಲ್ ಮಾಡಿ ಸಾಕಷ್ಟು ಜನ ಇದು ಜನರಲೈಸ್ ಮಾಡಿ ಯಾವಾಗ ಹೇಳಕ್ ಹೋಗ್ಬೇಡಿ.
ಅದಾಗಬಾರ್ದು
ನಿಮಗೆ ಪರ್ಸನಲಿ ಆಗಿದೆ
ಸರ್, ನಮ್ಗೆ ಆಗಿದೆ ಸರ್, ಆಗಿದೆ. ಆಗಿರೋದ್ರಿಂದನೇ ಹೇಳ್ತಾ ಇದ್ದೀವಿ.
ಕೊಡಿ.
ನಮ್ಮಲ್ಲಿ ಇರಂತಕ್ಕ ಸರ್, ನಮ್ಮಲ್ಲಿರ್ತಕ್ಕಂಥ ಕೆಲವು ಹುಡುಗರನ್ನ ಕರ್ಕೊಂಡೋಗಿ ಕೆಲಸ ಮಾಡೋಂಥ ಹುಡುಗರನ್ನ ಬ್ಯಾಂಕಿಗೆ ಕಳಿಸಿದಾಗ ಬ್ಯಾಂಕಲ್ಲಿ ಸರಿಯಾದ ಮಾಹಿತಿಗಳು ಕೊಡ್ದಿರಾ ಅವ್ರು ವಾಪಸ್ ಕಳಿಸಿದ್ದಾರೆ.
ಯಾವ್ದು ನೀವು ಅದು ಎಕ್ಸ್ಪೀರಿಯನ್ಸ್
ಬ್ಯಾಂಕ್ ಮ್ಯಾನೇಜರ್ಗಳನ್ನ ನಾವು ಹೋಗಿ ಮಾತಾಡಿದಾಗೂ ಇಲ್ಲ ಆ ಸ್ಕೀಮ್ ಇತ್ತು ಮುಗಿದೋಗಿದೆ ಅಂತ ಆನ್ಸರ್ ಮಾಡಿದ್ದಾರೆ. ಯಾಕೆ
ಮಾಡ್ಬೋದು. ಫಿಫ್ಟೀನ್ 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 ಕಿಲೋಮೀಟರ್ಸ್ ಒಳಗಡೆ ಯಾವ ಬ್ಯಾಂಕನ್ನು ಮಾಡ್ಬೋದು. ನಿಮ್ಗೆ ಎಲ್ಲ ಆಗಿದೆ ನಂಗೆ ಗೊತ್ತಿಲ್ಲ, ಬಟ್ ನಮ್ಮ ಕೆನರಾ ಬ್ಯಾಂಕ್ ಸಹಕಾರ ನಗರದಲ್ಲಿ ಎರಡು ಬ್ರಾಂಚಸ್ ಇದೆ. ಒಂದು ಸಹಕಾರ ನಗರದಲ್ಲಿದೆ, ಇನ್ನೊಂದು ಕೊಡಿಗೆಹಳ್ಳಿದಲ್ಲಿದೆ. ನಿಮ್ಗೆ ಯಾರನ್ನ ಇದೆ ಅಂದ್ರೆ ರೆಫರ್ ಮಾಡಿ ನಾವು ಮಾಡಿಸ್ತೀವಿ ಸರ್. ಪಿ ಎಂ ಸ್ವಾನಿಧಿದಲ್ಲಿ ಮಾಡಿಸ್ತೀವಿ, ಪಿ ಎಂ ವಿಶ್ವಕರ್ಮದಲ್ಲಿ ಮಾಡಿಸ್ತೀವಿ. ನಾವು ಕೆಲವೊಂದು ಜನ ಕೊ- ಕೊಡ್ತಾ ಇದೀವಿ, ಯಾರು ಬರ್ತಾ ಇದ್ರು ನಾವು ಯಾವ ರಿಜೆಕ್ಟ್ ಮಾಡಿಲ್ಲ. ಸಿಬಿಲ್ ನಾವು ನೋಡೋದೇ ಇಲ್ಲ. ಸಿಬಿಲ್ಗೆ ಪಿ ಎಂ ಸ್ವಾನಿಧಿನಲ್ಲಿ ಸಿಬಿಲ್ ನೋಡೋದೇ ಇಲ್ಲ. ಸಿಬಿಲ್ ನೋಡುವುದು ಅಂದ್ರೆ ಅದು ಆಗಲ್ಲ, ಅದು ಕೊಡ್ತೀವಿ ನಾವು, ತೊಂದರೆ ಇಲ್ಲ ಅಷ್ಟೇ.
ಅಲ್ಲ, ಯಾವ
ಬಗ್ಗೆ ಸ್ವಲ್ಪ ಹೇಳಿ ಸರ್, ಎನ್ ಡ್ಯೂಸ್ ಬಗ್ಗೆ ಸ್ವಲ್ಪ ಹೇಳಿ. ಯಾವ
ಇದ್ದೀರಾ?
ನಾನು ಹದಿಮೂರು ವರ್ಷದಿಂದ ಮಾಡ್ತಾ ಇದ್ದೀನಿ.
ಹಾ, ನೀವು ಏನಾದ್ರೂ ಈಗ ಆ, ಈಗ ಅದಕ್ಕೆ ನೀವು ಈಗ ನಿಮ್ಗೆ ಲೋನ್, ನೀವು ಆಟೋ ಗ್ಯಾರೇಜ್ ಲೋನ್ ಬೇಕಾದ್ರೆ ನೀವೇನಾದ್ರೂ ಮಿಷನರಿ ಅಂದ್ರೆ ಈಗ ನೀವು ಹೈಡ್ರಾಲಿಕ್ ಮಿಷಿನ್ ನೀವೇನಾದ್ರೂ ಮಿಷನರಿ ಪರ್ಚೇಸ್ ಮಾಡಿದ್ರೆ ಅದಕ್ಕೆ ಕೊಡ್ತಾರೆ.
I T file ಅವಶ್ಯಕತೆ ಇದೆಯಾ ಅದಕ್ಕೆ? ಹೌದು, ನಾನು ಅದಕ್ಕೋಸ್ಕರ
ಇದಿರೋ ಸುಮ್ನೆ ಅಂದ್ರೆ ಇದಿರೋದು ಅಂಗಡಿ ಇದೆ, ಅದಕ್ಕೆ ಸುಮ್ನೆ ಲೋನ್ ಕೊಡಂದ್ರೆ ಕೊಡೋದಿಲ್ಲ. ನೀವೇನಾದ್ರೂ ಪರ್ಚೇಸ್ ಮಾಡೋದಿದ್ರೆ ಕೊಡ್ತಾರೆ.
ನಾನು ಕ್ಯಾಶ್ ಲೋನ್ ಕೇಳಿಲ್ಲ, ನಾನು ಕ್ಯಾಶ್ ಲೋನ್ ಕೇಳಿಲ್ಲ ನಾನು.
ಬನ್ನಿ, ನೀವು ಪರ್ಚೇಸ್ ಮಾಡಿದ್ರೆ ಕೊಡ್ತಾರೆ. ಅದು ಇನ್ನೊಂದು ಪಿ ಎಂ ಸ್ವಾನಿಧಿ ಇದಿದೆ ಅಲ್ಲ, ಜಾಸ್ತಿ ಈಗ ನಾವು ನಾವು ಯಾರು ರಿಜೆಕ್ಟ್ ಮಾಡ್ತೀವಿ ಅಂದ್ರೆ ಸುಮ್ನೆ ಅವ್ರು ಏನು ಮಾಡಲ್ಲ, ರೋಡಲ್ಲಿ ಹೋಗ್ತಿರ್ತಾರೆ, ಎಲ್ಲೋ ಒಂದ್ ಕಡೆ ನಿಂತ್ಕೊಂಡು ಫೋಟೋ ತೆಗೆದು ನಮ್ದೇ ಅಂತ ಹೇಳಿ ಬರ್ತಾರೆ, ಅಂತದವ್ರು ರಿಜೆಕ್ಟ್ ಮಾಡ್ತೀವಿ. ಪಿ ಎಂ ಸ್ವಾನಿಧಿ ರಿಜೆಕ್ಟ್ ಮಾಡಕ್ ಇಲ್ಲ. ಜೆನ್ಯೂನ್ ಇದ್ರೆ ನಾವು ರಿಜೆಕ್ಟ್ ಮಾಡೋಗೆ ಬ್ಯಾಂಕ್ಗೆ ರೈಟ್ಸ್ ಇಲ್ಲ.
ತಳ್ಳಗಾಡಿಯವ್ರು ತಗೊಂಡಿದ್ದಾರೆ, ಸಾಕಷ್ಟು ಜನ ತಗೊಂಡಿದ್ದಾರೆ, ಅವ್ರು ಮತ್ತೆ ದುಡ್ಡು ಕಟ್ತಾ ಇದ್ದಾರೆ ಅವರು. ಆ ಥರ ಉಪಯೋಗ ಆಗ್ಬೇಕು. ಅದಕ್ಕೆ ನಿಮ್ಮ ಸಂಬಂಧಪಟ್ಟ ಬ್ಯಾಂಕುಗಳು ಅದು ಸರಿಯಾದ ಮಾಹಿತಿ ಕೊಟ್ಟು ಅದ್ರ ಉಪಯೋಗ ಕೊಡಬೇಕು.
ಸರ್, ಅವ್ರಿಗೆ ಅವ್ರಿಗೆ ಕೊಡಿ ಸರ್, ಅವ್ರಿಗೆ ಅವ್ರಿಗೆ
ಸರ್, ಇನ್ನೊಂದು ಅಲ್ಲ, in addition to is I will supplement one of his. ಇದು ಈಗ ನಿಮ್ಮದು ಸರ್ವಿಸ್ ಏರಿಯಾ ಅಪ್ರೋಚ್ ಇದೆಯಾ ಬ್ಯಾಂಕಲ್ಲಿ?
ಇದೆ ಸರ್.
Still see, I live in this part of the area, I come to Kodigehalli branch. ಇಲ್ಲ ರೀ, ನೀವು ಸಹಕಾರ ನಗರ ಅಲ್ಲಿ ಹೋಗಿ, ಆ ಥರ. Because as a ex retired manager, I experience these bank manager, some who are not aware of the schemes, they will shunt them. ನೀವು ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ ಅಂತ. ಅವರು they will finally fed up with the management or the bank functioning and they leave it. So ಅದಾಗುತ್ತಾ ಇಲ್ಲ, you will approach them or you will direct them direct them to the concerned branch with a request or recommendation letter that comes under your jurisdiction, please entertain him, like that any.
ಬಜ್ಜಿ ವ್ಯಾಪಾರ ಮಾಡ್ತಾ ಇದ್ದೀನಿ.
ಈ ಫೈ ಟೆನ್ ಡೇಸ್ ಆಗಿದೆ ಸರ್ ತೊಗೊಂಡು ನಾನು.
ಲೋನಲ್ಲಿ ಏನಾಗುತ್ತೆ, ನಿಮ್ಗೆ ಅದು ಗ್ಯಾರಂಟಿ ಏನಿದೆ ಅಲ್ಲ, ಅದು ವೇವ್ ಆಗುತ್ತೆ. ಅಪ್ ಟು ಟೆನ್ ಲ್ಯಾಕ್ಸ್ ನೀವು ಯಾವ್ದು ಗ್ಯಾರಂಟಿ ಕೊಡೋದು.
ಅದು ಸ್ಕೀಮ್ ಇರುವಾಗ ಮಾತ್ರ ತಗೋಬೇಕಾ ಅಥವಾ every time
yeah every time Mudra loan every time ಇರುತ್ತೆ.
ಮತ್ತೆ ಎಸ್ ಬಿ I branch ಅಲ್ಲಿ ನನಗಾಗಿರೋ ಅನುಭವ, ಇನ್ನೂ ಸ್ಕೀಮ್ ಬಿಟ್ಟಿಲ್ಲ.
ಹಾ, ಏನ್ ಬಿಸ್ನೆಸ್ ನಿಮ್ದು?
ನಂದು ಆಟೋ ಗ್ಯಾರೇಜ್.
ಅಂತ ನಾನು ಮುದ್ರಾ ಯೋಜನೆಯಿಂದ ಸರ್ ಹತ್ರ ಬಂದು ಕೇಳಿದಾಗ ಅವರು ಫೈವ್ ಡೇಸಲ್ಲಿ ನನಗೆ ಲೋನ್ ಮಾಡಿಕೊಟ್ಟರು. ನಮಸ್ಕಾರ, ಧನ್ಯವಾದಗಳು. ಐವತ್ತು ಸಾವಿರ ಲೋನ್ ಮಾಡಿಕೊಟ್ಟಿದ್ರು. ಏನು ಕೇಳಿಲ್ಲ, ಗ್ಯಾರಂಟಿ ಏನು ಕೇಳಿಲ್ಲ. ಆಧಾರ್ ಕಾರ್ಡ್ ಕೇಳಿದರು, ಗ್ಯಾ ಬ್ಯಾಂಕ್ ಬುಕ್ ಕೇಳಿದ್ರು ಅಷ್ಟೇ.
ಅಲ್ಲ, ಏನ್ ಕೆಲ್ಸಕ್ಕೆ ತಗೊಂಡಿದ್ದೀರಿ ನೀವು? ಮುನ್ರಾಜ್ ಅವರೇ, ಏನ್ ಕೆಲಸ ಮಾಡ್ತೀರಿ? ಏನಕ್ಕೋಸ್ಕರ ತಗೊಂಡಿದ್ದೀರಿ ನೀವು ಐವತ್ತು ಸಾವಿರ?
ಸರ್, ಅದರಿಂದ ನಾನು ಸ್ವಲ್ಪ ವ್ಯಾಪಾರ ಮಾಡಬೇಕಾಯ್ತು. ವ್ಯಾಪಾರ ಮಾಡ್ತಾ ಇದ್ದೀನಿ. ಅದರಿಂದ ತುಂಬ ಸಂತೋಷವಾಯಿತು ನನಗೆ.
ಸಂಕಲ್ಪ ವಿಕಸಿತ ಭಾರತ. ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ವಸಾಹತು ಮನಸ್ಥಿತಿಯ ಎಲ್ಲ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ. ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ. ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ. ಪ್ರಜೆಗಳಾಗಿ ನಮ್ಮ ಕರ್ತವ್ಯ ನಿಭಾಯಿಸುತ್ತೇವೆ. ಧನ್ಯವಾದಗಳು.
ಇಲ್ಲ ಇಲ್ಲ, ಮೇಲೆ.